NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕ ಕಲೆ ರೈತ ವ್ಯಕ್ತಿಯಿಂದ ಉಳಿದಿದೆ ಎಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ರಾವಣಕಿ ಗ್ರಾಮದ ಗ್ರಾಮೀಣ ಪ್ರದೇಶದಲ್ಲಿ ಓ ಗೆಳತಿ ನೀನಲ್ಲ ನನ್ನ ಒಡತಿ ಅರ್ಥಾತ್ ಮಳ್ಳು ಮಾಡ್ಯಾಳ ಮಾತು ತಪ್ಪ್ಯಾಳ ಎಂಬ ಸುಂದರ ಸಾಮಾಜಿಕ ನಾಟಕ ಪ್ರದರ್ಶನ ಹಲವಾರು ಬಡ ರೈತಾಪಿ ಜನರಿಂದ ಮನ ಪರಿವರ್ತನೆಯಾದ ಈ ನಾಟಕದ ರಂಗಭೂಮಿ ಕಲೆಯನ್ನು ಈ ಗ್ರಾಮೀಣ ಭಾಗದಲ್ಲಿ ಜೀವಂತವಾಗಿ ಉಳಿಸಿ ಬೆಳೆಸುವಂತಹ ಹೊಣೆಗಾರಿಕೆ ಈ ಗ್ರಾಮದ ಸಾಮಾಜಿಕ ಪ್ರತಿಯೊಬ್ಬ ರೈತ ವ್ಯಕ್ತಿಯು ಹಾಗೂ ಯುವಕರೇ ಈ ನಾಟಕದ ಕಲೆಗೆ ಇವರೇ ಸಾಕ್ಷಿಯಾಗಿದ್ದಾರೆ ಎಂದು ತಾಲೂಕಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷರಾದ ಕಳಕಪ್ಪ ಕಂಬಳಿ ಇವರು ಈ ನಾಟಕವನ್ನ ಉದ್ಘಾಟಿಸಿ ಮಾತನಾಡಿದರು. ಈ ವೇಳೆಯಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಹಾಗೂ ಅರವಿಂದಗೌಡ ಪಾಟೀಲ್, ಗ್ರಾಮ ಘಟಕದ ಅಧ್ಯಕ್ಷರಾದ ಬಸಪ್ಪ ಕಮತರ್ ವೇದಿಕೆಯಲ್ಲಿ ಇದ್ದರು. ಗಣ್ಯ ವ್ಯಕ್ತಿಗಳಾದ ಈ ಜ್ಯೋತಿ ಬೆಳಗಿಸಿ ಈ ನಾಟಕವನ್ನ ಚಾಲನೆ ನೀಡಿದರು. ಈ ನಾಟಕದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಸಿದ್ದಲಿಂಗಯ್ಯ ಚೌಕಿಮಠ ಹಾಗೂ ಶಿವರುದ್ರಯ್ಯ ಹಿರೇಮಠ ಇವರು ನೆರವೇರಿಸಿದರು. ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸಕ್ರಪ್ಪ ಚೆನ್ನೂರ್ ಇವರು ವಹಿಸಿಕೊಂಡಿದ್ದರು. ಈ ವೇಳೆಯಲ್ಲಿ ರಾವಣಕಿ ಗ್ರಾಮದ ಶ್ರೀ ಪ್ರಾಣದೇವರ ರಥೋತ್ಸವದ ಅಂಗವಾಗಿ ಶ್ರೀ ಮಾರುತೇಶ್ವರ ತರುಣ ನಾಟ್ಯ ಸಂಘದಿಂದ ಆಯೋಜಿಸಲಾಗಿದ್ದ ಈ ಸಾಮಾಜಿಕ ನಾಟಕ ಗ್ರಾಮದ ಜನರಿಗೆ ಒಳ್ಳೆಯ ಮೆರುಗು ಮೂಡಿಸಿದೆ ಎಂದು ಈ ನಾಟಕದ ಮಾಲೀಕರಾದ ಹನುಮಂತಪ್ಪ ಮುತ್ತಾಳ್ ಇವರು ತಿಳಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶಿವನಗೌಡ ಕಬಡ್ಡಿ, ಶಂಕರ್ ಇಂಗಳದಾಳ್ ಇವರು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ವೀರಯ್ಯ ಮೇಗಳಮಠ, ವಿಶ್ವನಾಥ್ ತಮ್ಮಣ್ಣನವರ್, ಬಸವರಾಜ್ ಹುಲಿ, ಭೀಮನ್ಗೌಡ ಪೂಜಾರ್, ಪರಸಪ್ಪ ಕೊಪ್ಪ, ಶೇಖಪ್ಪ ಕವಳಿಕೆರೆ, ಶಿವು ಕವಳಿಕೆರೆ, ರಾಘು ಹಳ್ಳಿ, ಭೀಮಣ್ಣ ಬೂದಗುಂಪಿ, ಮಲ್ಲಿಕಾರ್ಜುನ್ ಕಾಳಿಕೇರಿ, ಹನುಮಂತಪ್ಪ ಮಲಪತಿ, ಅನವರ್ ಸಾಬ್ ಸಾದ್, ದೇವರಾಜ್ ಬಳುಟಿಗಿ, ವೀರೇಶ್ ಬಳುಟಿಗಿ, ಈರಪ್ಪ ಚಪಾಲಿ, ಸುನಿಲ್ ಬೆಲ್ಲ, ಬಸವರಾಜ್ ಎಸ್ ದೇವರು, ನಿಂಗಪ್ಪ ಮುತ್ತಾಳ್, ಸುಭಾಷ್ ಮೇಗೇರಿ ಹಾಗೂ ಗ್ರಾಮಸ್ಥರು, ಯುವಕರು ಈ ನಾಟಕದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ಕೋಳೂರ್, ಕೊಪ್ಪಳ್ ನ್ಯೂಸ್.
ಈ ನಾಟಕ ಕಲೆಯನ್ನು ಹಮ್ಮಿಕೊಂಡಿದ್ದು ನಮ್ಮ ನಿಮ್ಮ ಎಲ್ಲರ ಒಂದು ಹೆಮ್ಮೆಯ ಖುಷಿ. ಯಾಕಂದ್ರೆ ಇವರು ಕಂಬಳಿ ಕಳಕಪ್ಪ ಅವರು ಒಂದು ಮಾತು ಹೇಳಿದ್ರು, ಹಳ್ಳಿ ಒಳಗ ಪ್ರತಿಯೊಂದು ಜಾತ್ರೆ ನಡೆದ್ರು ಆ ನಾಟಕ ಹಿಂದಕ್ಕೆ ಏನು ಸಂಪ್ರದಾಯ ಐತಲ್ಲ, ಅದನ್ನ ಇವತ್ತಿನವರೆಗಾದ್ರೂ ಯಾರೂ ತಪ್ಸಿಲ್ಲ, ಅದ್ ಮುಂದಾದ್ರೂ ತಪ್ಸಂಗಿಲ್ಲ. ಆ ಕಲೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗೋದ ಒಂದು ನಮ್ಮ ನಿಮ್ಮ ಕರ್ತವ್ಯ. ಆ ಕರ್ತವ್ಯ ಪ್ರಕಾರ ಏನಿನ್ನೂ ಈ ಊರಾಗ ಈಗೇನ ಎಷ್ಟು ಪ್ರತಿಯೊಂದು ಎರಡು ಮೂರು ನಾಟಕ ಅದಾವು. ಬೇರೆ ಹಳ್ಳಿ ಒಳಗ ಇವತ್ತಿನವರೆಗೆ ದೊಡ್ಡ ಖರ್ಚು ಬರ್ತದೆ. ಇವತ್ತು ತಿಂಗಳಗಟ್ಟಲೆ ನಾಟಕ ಕಲಿಬೇಕಂದ್ರೆ ಸುಮ್ಮನೆ ಹುಡುಗಾಟಲ್ಲ ಅದು. ಈಗ ಒಂದ್ ಎಷ್ಟಾದ್ರೆ ಅವಾಗ 10-20 ಸಾವಿರ ಬರೋದು, ಈಗ 50-60 ಸಾವಿರ ರೂಪಾಯಿ, 80,000 ರೂಪಾಯಿ, 1 ಲಕ್ಷ ತನಕ ಖರ್ಚು ಬರ್ತದೆ. ಆ ಖರ್ಚಿಗೆ ಆಗ್ಲಿ ಎಲ್ಲ ಏನಾಗುತ್ತೆ, ಕೆಲವೊಂದು ರೀತಿಯಲ್ಲಿ ನಾಟಕಗಳ ಹಿಂದುಳಿಯಕತ್ತವು. ಆ ನಾಟಕ ಮುಂದೆ ಬರಲ್ಲ. ಆ ನಾಟಕ ಕಲೆ ಆಡ್ಬೇಕಾದ್ರೆ ರೈತನಿಂದಲೇ ಸಾಧ್ಯ ಅಂತ ನಾವು ಹೇಳ್ಬೋದು. ಬೇರೆ ಯಾರು ಈ ನಾಟಕದ್ದು ಆ ತಲೆಗೆ ಯಾರು ತಗೊಂಡ್ರೆ ಯಾಕೆ ಈ ಭಾಗದಾಗ ನಮ್ಮ ರೈತರು ಏನಿದ್ರೆ ಒಂದು ದಿನ ಮುಂಜಾನೆ ಹೋಗಿ ಹೊಲದಲ್ಲಿ ದುಡಿದು ಅದು ಮನೆಗೆ ರಾತ್ರಿ ಬಂದು ಮನೆಗೆ ಮಲಗ್ತಾರೆ ಅಷ್ಟೇ. ಅವ್ರಿಗೆ ಹುರುಪದಾಯ್ತು, ಬೇರೆ ಯಾರು ಯಾರಿಗೂ ಹುರುಪದಾಗಲ್ಲ. ಆ ನಾಟಕ ಕಲೆ ಅನ್ನೋದು ಇರೋದ ಆ ರೈತರಿಂದ ಸಿಗ್ತಾ, ಒಂದು ಯುವಕರಿಂದ ಸಿಗ್ತಾ. ಅದನ್ನ ಏನಂದ್ರೆ ಟಿವಿ ಇವತ್ತೊಂದು ನಮ್ಮ ಇವತ್ತೇನು ಮಹಿಳೆಯರಿಗೆ ಹೇಳೋದು ಒಂದು ಇಷ್ಟ, ಅವ್ರು ಇವತ್ತು ಏನ ಟಿವಿ.
ಎಲ್ಲರೂ ಇವತ್ತ ಅವರಲ್ಲಿ ಪಾತ್ರ ಮಾಡ್ತಾರೆ. ನೀವೆಲ್ಲರೂ ಇವತ್ತ ಗ್ರಾಮದವರು ಸೇರಿ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಮತ್ತು ಇವತ್ತು ಒಳ್ಳೆ ಇವತ್ತು ಅವರು ಏನೇ ತೊದಲು ನುಡಿ ಆಡಿದ್ರು ನೀವೆಲ್ಲರೂ ಸಹಕಾರ ಕೊಟ್ಟು ಅವರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಆಶೀರ್ವದಿಸಬೇಕಂತ ನಿಮ್ಗೆ ಕೇಳ್ಕಂತ. ಮತ್ತೆ ಇವತ್ತ ಮೊಬೈಲ್ ಬಂದು ಇವತ್ತು ಇಡೀ ಜಗತ್ತ ಎಷ್ಟು ಒಳ್ಳೇದೈತಿ ಅಷ್ಟೇ ಕೆಟ್ಟದೈತಿ. ಹಂಗಾಗಿ ನಮ್ಮ ಯುವಕರಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ಳೋದಂತಂದ್ರ, ಇವತ್ತ ನೀವು ಆ ಮೊಬೈಲ್ ಊಟ ಹೋದ್ರಂತಂದ್ರ ಇವತ್ತು ನೀವು ಹಾಳಾಗಿ ಹೋಗ್ತೀರಿ. ಆದ್ರೆ ಅದರಿಂದ ಒಳ್ಳೇದನ್ನ ಆಗ್ಬೋದು. ಆದ್ರೆ ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಇವತ್ತು ನಮ್ಮ ಮನೆ ಹೆಂಗ ಸ್ಥಿತಿ ಐತಿ, ನಮ್ಮ ತಂದೆ ತಾಯಿ ಏನ್ ಪರಿಸ್ಥಿತಿ ಐತಿ, ನಾವು ಹೆಂಗದೀವಿ ಅಂತ ಹೇಳಿ ಇವತ್ತು ವಯಸ್ಸು ಹೋಗಿದ್ ಬರಲ್ಲ. ಇವತ್ತು ನಾವೇನ್ 25-30 ವರ್ಷದಿಂದ ನಾವು ದುಡಿದ್ರಂದ್ರ ನಾವು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದೆ ಬಂದ್ರ ಇವತ್ತು ನಮ್ಮನ್ನ ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಆದ್ರೆ ನಾವು ಅದನ್ನ ಯಾವ್ದು ಮಾಡ್ಲಾರ್ದ ಇವತ್ತು ಯಾವ್ದೋ ಒಂದು ದುಶ್ಚಟಕ್ಕೆ ಬಿದ್ದು ಇವತ್ತು ನಾವು ಹಾಳಾಗ ಅಂತಂದ್ರ ನಾವೇ ಇನ್ನೊಬ್ರು ಕೈಗೊಂಬಾಕಿ. ಹಾಗಾಗಲಾರ್ದಂತಾಗ ಇವತ್ತು ನಮ್ಮೆಲ್ಲ ಯುವಕರು ಇವತ್ತು ಮುಂದಿನ ದಾರಿ ನೀವು ನೋಡ್ಕೊಂತೀರಿ ಮತ್ತೆಲ್ಲ ಇವತ್ತು ನೀವು ಬೆಳಿತೀರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವೇ ಇಲ್ಲ ಇಲ್ಲ ಅಂತ ಹೇಳಿದ್ರು.
ಅರೆ ದಣಿಗಳೇ,
ದಣಿ ಹಾಲು. ನೋಡಮ್ಮ, ನೋಡಮ್ಮ, ಅವರ ಮನಸ್ಸು ಸರಿ ಇಲ್ಲ. ನಾಳೆ ಬಂದು.
ಅದಕ್ಕೆ ನಾನು ಅವರನ್ನು ಕಾಣಲೇ ದೇವರಿಗೆ ನಿನ್ನೆಯಿಂದ ಜಾಸ್ತಿ ಆಗಿದೆ. ನೀನು.